ಬಿಗ್ ಬಾಸ್ ಮನೆಯಲ್ಲಿ ಎರಡನೇ ದಿನವೇ ಪ್ರೀತಿ ಶುರುವಾಗಿದೆ. ಹೌದು ವೀಕ್ಷಕರೇ, ಅದು ರಂಜಿತ್ಗೆ ಐಶ್ವರ್ಯ ಮೇಲೆ ಪ್ರೀತಿ ಆಗಿದೆನಾ ಎಂಬುದು ಹೊರಗಿನಿಂದ ಕಾಣ್ತಾ ಇದೆ. ಐಶ್ವರ್ಯ ಸಿಂಧೋಗಿಯವರು ನರಕದ ಸ್ಪರ್ಧಿಗಳ ಮುಂದೆ ಊಟ ಮಾಡುತ್ತಿದ್ದಾರೆ. ನರಕದ ಸ್ಪರ್ಧಿಗಳಿಗೆ ಲಕ್ಸುರಿ ಬಜೆಟ್ನಲ್ಲಿ ಸಿಕ್ಕಿಲ್ಲ ಕೆಲವೊಂದು ಪದಾರ್ಥಗಳು, ಅಂದರೆ ಊಟದ ವಿಷಯ. ಊಟದ ವಿಷಯಕ್ಕೆ ಬಂದರೆ ಕೆಲವೊಂದು ಲಕ್ಸುರಿ ಬಜೆಟ್ ಸಿಕ್ಕಿಲ್ಲ. ಆ ಕಾರಣಕ್ಕಾಗಿ ಮಾನಸ ಅವರು ನನಗೆ ನೀವು ಊಟ ಮಾಡುತ್ತಿರುವುದು ನನಗೆ ಊಟ ಇಷ್ಟ ಆಗ್ತಿದೆಯೇ ಎಂದು ಹೇಳಿದ್ದರು. ರಂಜಿತ್ ಅವರು ಐಶ್ವರ್ಯ ಸಿಂಧೋಗಿ ಅವರನ್ನು ನೋಡುತ್ತಾ ಕುಳಿತಿದ್ದರು. ಐಶ್ವರ್ಯ ಸಿಂಧೋಗಿ ಅವರು ರಂಜಿತ್ ಅವರಿಗೆ ಕೇಳುತ್ತಾರೆ, ನಿಮಗೆ ಇದು ಊಟ ಇಷ್ಟನಾ ಅಥವಾ ನಾನೇ ಇಷ್ಟನಾ ಅಂತ. ರಂಜಿತ್ ಅವರು ನಕ್ಕಂತಾನೆ ಮಂದಹಾಸದ ಮೂಲಕ ನನಗೆ ನೀವೇ ಇಷ್ಟ, ನನಗೆ ಊಟ ಬೇಡ, ನನಗೆ ನೀವೇ ಸಾಕು ಎಂದು ಹೇಳಿದ್ದಾರೆ. ಮಾನಸ ಅವರು ನೀವು ಏನಾದರೂ ಮಾಡಿಕೊಳ್ಳಿ, ನಮಗೆ ಊಟ ಕೊಟ್ಟು ಬಿಡಿ ಸಾಕು ಎಂದು ಹೇಳಿದ್ದಾರೆ. ಆದ ನಂತರ ರಾತ್ರಿ ಐಶ್ವರ್ಯ ಸಿಂಧೋಗಿಯವರು ಹಾಡಿದ ಹಾಡನ್ನು ರಂಜಿತ್ ಅವರು ತಾವು ಕೂಡ ಅದೇ ಹಾಡನ್ನು ಹೇಳುತ್ತಿದ್ದಾರೆ. ಇದನ್ನು ಐಶ್ವರ್ಯ ಸಿಂಧೋಗಿಯವರು ನಾ ಹಾಡಿದ ಹಾಡನ್ನು ಯಾಕೆ ಹೇಳ್ತಾ ಇದೀಯಾ ಎಂದು ಸ್ವಲ್ಪ ನಕ್ಕಂತ ಕೇಳಿದ್ದಾರೆ. ನಂತರ ಇಬ್ಬರ ಮುಖದಲ್ಲಿ ಮಂದಹಾಸ ಬೀರಿದೆ. ಇದು ಮಾನಸ ಅವರು ನೋಡಿ ಅವರಿಬ್ಬರಲ್ಲಿ ಮುಖ ಹೆಂಗೆ ನಗ್ತಾ ಇದ್ದಾರೆ, ಮುಖದಲ್ಲಿ ಹೇಗೆ ನಗು ಇದೆ ಅಂತ ಹೇಳುತ್ತಿದ್ದಾರೆ. ಯಾಕೋ ಇದು ಪ್ರೀತಿ ಆಗಿ ಬದಲಾಗ್ತಾ ಆಗೋ ಕಾಣ್ತಾ ಇದೆ. ಬಿಗ್ ಬಾಸ್ನಲ್ಲಿ ಕೆಲವೊಂದು ಸಲ ಬಿಗ್ ಬಾಸ್ನಲ್ಲಿ ಪ್ರೀತಿ ಮಾಡಿದರೆ ಹೆಚ್ಚು ದಿನಗಳ ಕಾಲ ಇರಬಹುದು ಎಂದು ಕೆಲವರು ನಾಟಕ ಮಾಡುತ್ತಾರೆ. ಈ ಹಿಂದೆ ಸೀಸನ್ಗಳಲ್ಲಿ ಪ್ರೀತಿಸಿ ಹೋದವರು ಯಾರು ಕಂಟಿನ್ಯೂ ಆಗಿ ಪ್ರೀತಿ ಮಾಡಿಲ್ಲ, ಬೇರೆ ಬೇರೆಯವರನ್ನು ಮದುವೆಯಾಗಿದ್ದಾರೆ ಹೊರಗಡೆ ಹೋಗಿ. ಈ ವಿಚಾರದಲ್ಲಿ ಬಿಗ್ ಬಾಸ್ನಲ್ಲಿ ಪ್ರೀತಿ ವಿಚಾರ ನಿಜಕ್ಕೂ ನಡೆಯುತ್ತಾ ಅಥವಾ ಅವರು ಇರೋಕೆ ನಾಟಕ ಮಾಡುತ್ತಾರಾ ಎಂಬುದು ಕುತೂಹಲದ ಪ್ರಶ್ನೆ. ಆದರೆ ಐಶ್ವರ್ಯ ಸಿಂಧೋಗಿ ಅವರು ರಂಜಿತ್ ಅವರು ಪ್ರೀತಿಸುವುದು ಸತ್ಯನಾ ಅಥವಾ ಭಾಳ ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಇರಬಹುದು ಎಂಬುದು ನಾಟಕನ ಗೊತ್ತಿಲ್ಲ. ಇನ್ನು ಬಿಗ್ ಬಾಸ್ನಲ್ಲಿ ಲವ್ ಮಾಡುವವರು ಇದ್ದರೆ 10 ವಾರಗಳ ಫಿಕ್ಸ್ ಇರುವುದು ಖಚಿತ. ಹೊರಗಿನವರಿಗೆ ನೋಡಲು ಸ್ವಲ್ಪ ಮನೋರಂಜನೆಯಾಗಿರುತ್ತದೆ. ನಂತರ ಬಿಗ್ ಬಾಸ್ಗೆ TRP fix. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಥರದ ವೀಡಿಯೋಗಳು, ಆಲ್ರೌಂಡ್ ವೀಡಿಯೋಗಳು ಬರ್ತವೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.